ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಪಿತ್ರಾರ್ಜಿತವಾದಂತಹ ಒಂದಷ್ಟು ಲಾಭ, ಆಸ್ತಿ, ಹಣ, ಒಡವೆ, ವಸ್ತ್ರ, ದ್ರವ್ಯ ಏನಾದರೂ ಕೂಡ ಸಿಕ್ಕಬಹುದು ಅನ್ನುವಂತಹ ಸೂಚನೆಗಳಿದೆ. ಹಾಗಾಗಿ ಕುಟುಂಬದಲ್ಲಿ ಸಾಮರಸ್ಯವನ್ನ, ವಿಶ್ವಾಸವನ್ನ ಗಳಿಸಿರ್ತಕ್ಕಂಥವ್ರಿಗೆ ಸರಳ ಸಹಜವಾಗಿ ನಿಮಗೆ ಬರಬೇಕಾದಂಥದ್ದು ದೊರೆಯುತ್ತೆ. ಒಂದು ವೇಳೆ ಕೌಟುಂಬಿಕವಾದಂತಹ ಕಲಹ ಇತ್ಯಾದಿಗಳಿದ್ದರೆ ಬಲವಂತವಾಗಿ ಅಥವಾ ಹೋರಾಟದಿಂದ ಅದನ್ನು ಪಡ್ಕೊಳ್ಬೇಕಾದಂತಹ ಸ್ಥಿತಿ ಒದಗತ್ತೆ. ಅದನ್ನು ಪ್ರತ್ಯೇಕವಾಗಿ ಹೇಳಬೇಕಾದಂಥದ್ದು ಏನಿಲ್ಲ ಅಂತ ಹೇಳಿ ಹೇಳಬೇಕು. ಎಲ್ಲವೂ ಕೂಡ ಸಮೃದ್ಧವಾಗಿದೆ ಅನ್ನುವಂತಹ ಮನೋಭಾವ ನಿಮ್ಮಲ್ಲಿ ಇರುತ್ತೆ. ಅಂದರೆ ಇರೋದ್ರಲ್ಲಿ ನಾನು ತೃಪ್ತಿ ಪಡ್ತೀನಿ, ಭಗವಂತ ನನಗೆ ಕೊಟ್ಟಿರುವಷ್ಟು ಸಾಕು ಅನ್ನುವಂತಹ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಬರುವಂತಹದ್ದು. ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ಭವಿಷ್ಯ ಇದೆ, ಹಾಳು ಮಾಡಿಕೊಳ್ಬೇಡಿ. ಪ್ರಯತ್ನಪೂರ್ವಕವಾಗಿ ನಿಮ್ಮ ವಯೋಮಾನಕ್ಕನುಗುಣವಾಗಿ ಶ್ರಮದಿಂದ ಅಭ್ಯಾಸವನ್ನು ಮಾಡಿ ಉತ್ತಮವಾದಂತಹ ಪದವಿಯನ್ನು, ಸ್ಥಾನವನ್ನು, ಉದ್ಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. ಯೋಜನೆಗಳು ಯಶಸ್ವಿಯನ್ನು ಹೊಂದತಕ್ಕಂಥದ್ದು. ಪ್ರೇಮಿಗಳಿಗೆ ಉತ್ತಮವಾದಂತಹ ದಿವಸ, ಮನೆಯಲ್ಲಿ ಹಬ್ಬದ ವಾತಾವರಣ, ಹೀಗೆ ಸಾಲು ಸಾಲಾಗಿ ಎಲ್ಲವೂ ಕೂಡ ಒಳ್ಳೆಯ ಅಂಶಗಳನ್ನು ಈ ದಿವಸ ಕಾಣುವಂಥದ್ದಾಗಿರುತ್ತೆ. ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿ. ಯಾರ ದೃಷ್ಟಿಯೂ ಕೂಡ ಈ ಒಳ್ಳೆಯ ಫಲಗಳಿಗೆ, ಒಳ್ಳೆಯ ಫಲಗಳ ಮೇಲೆ ಬೀಳದೇ ಇರುವ ಹಾಗೆ ಗಣಪತಿ ಅನುಗ್ರಹ ಮಾಡಲಿ. ಶುಭವಾಗಿ. ವೃಷಭ ರಾಶಿ, ನಿಮ್ಮ ವೈಯಕ್ತಿಕವಾದಂತಹ ವಿಚಾರ, ವ್ಯಾವಹಾರಿಕವಾದಂತಹ ವಿಚಾರದಿಂದ ಕುಟುಂಬದಲ್ಲಿ ಎಲ್ಲರಿಗೂ ಕೂಡ ಆತಂಕ ಸೃಷ್ಟಿಯಾಗತ್ತೆ. ನಿಮಗೇನೋ ಸಮಸ್ಯೆ ಆಯಿತು, ನಿಮಗೇನೋ ಕಷ್ಟವಾಯಿತು, ಅದು ಕುಟುಂಬದವರಿಗೆ ಗೊತ್ತಾಯಿತು ಅಂತಾದಾಗ ಇಡೀ ಕುಟುಂಬದವರೆಲ್ಲ ಆತಂಕಕ್ಕೊಳಪಡ್ತಾರೆ ಅಂತಕ್ಕಂಥದ್ದು. ಹಣ ಹೆಚ್ಚು ಖರ್ಚಾಗ್ತಕ್ಕಂತಹ ದಿವಸ, ಬೇಸರವಾಗುತ್ತೆ. ಒಳ್ಳೆಯ ಕಾರ್ಯಕ್ಕೆ ಏನಾದರೂ ಹಣ ಖರ್ಚಾದರೆ ಒಂದಷ್ಟು ಸಮಾಧಾನ ಪಟ್ಕೊಳ್ಬೋದು. ಅನಗತ್ಯವಾಗಿ ಹಣ ಖರ್ಚಾದರೆ ತುಂಬ ಬೇಸರವಾಗ್ತಕ್ಕಂತಹ ದಿವಸವಾಗುತ್ತೆ. ಯಾವುದೇ ಕೆಲಸದ ಬಗ್ಗೆ ತಾತ್ಸಾರವನ್ನು ಮಾಡಬೇಡಿ, ಅದರಿಂದ ಮತ್ತಷ್ಟು ತೊಂದರೆಗಳು ನಿಮ್ಮನ್ನು ಕಾಡುವಂಥದ್ದಾಗತ್ತೆ. ಹಳೆಯ ರೋಗಗಳು ಮತ್ತೆ ಕಾಣಬಹುದು. ಅಂದರೆ ಹಿಂದೆ ಯಾವತ್ತೋ ಅನಾರೋಗ್ಯ ಪೀಡಿತರಾಗಿ ಏನೋ ಸಮಸ್ಯೆಗಳನ್ನು, ನೋವನ್ನು ಅನುಭವಿಸಿದ್ದಾದರೆ ಅದೇ ಮತ್ತೆ ನಿಮಗೆ ಆವರ್ತಿಯಾಗತ್ತೆ, ಪುನರಾವರ್ತನೆ ಆಗತ್ತೆ ಅಂತ ಹೇಳಿ ಹೇಳುವಂಥದ್ದು. ಅತಿಯಾದಂತಹ ಉತ್ಸಾಹದಿಂದ ಕೆಲಸ ಕೆಟ್ಟು ಹೋಗುತ್ತೆ. ಓವರ್ ಕಾನ್ಫಿಡೆನ್ಸ್ ಬೇಡ. ಕರ್ತವ್ಯದ ದೃಷ್ಟಿಯಿಂದ ನೀವು ಮಾಡಬೇಕಾದಂತಹ ಕೆಲಸವನ್ನು ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡಿ ಅನ್ನುವಂಥದ್ದು. ವಿದೇಶಿ ಮೂಲಗಳಿಂದ ಹಣದ ಹರಿವು ಅಥವಾ ಲಾಭ, ಆದಾಯ, ಸಹಾಯ ನಿಮಗೆ ಸಿಕ್ಕುವಂತಹ ಸಾಧ್ಯತೆಗಳು ಅದು ಸೂಚ್ಯವಾಗಿ ಕಾಣ್ತಾ ಇರತಕ್ಕಂಥದ್ದು. ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಶುಭವಾಗಿ.
ಮಿಥುನ ರಾಶಿ ವ್ಯಾವಹಾರಿಕವಾಗಿ ಶುಭವಾದಂತಹ ಫಲ. ಅಂದರೆ ವ್ಯವಹಾರದಲ್ಲಿ ನಿಮಗೆ ಅನುಕೂಲವಾಗುತ್ತೆ, ವ್ಯವಹಾರ ನಿಮ್ಮ ಕೈ ಹಿಡಿಯುತ್ತೆ ಅಂತಕ್ಕಂಥದ್ದು ಅನುಭವಕ್ಕೆ ಬರುತ್ತೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ. ಅಂದರೆ ಮನೆಯಲ್ಲಿ ಎಲ್ಲರೂ ಕೂಡ ನಗುವಿನಿಂದ ಉತ್ಸಾಹದಿಂದ ಇರ್ತೀರಿ ಅಂತ ಹೇಳುವಂಥದ್ದು. ಹೊಸ ವಾಹನ ಖರೀದಿಗೆ ಅವಕಾಶಗಳಾಗತ್ತೆ. ಯಾರಿಗೆ ಅದರ ಬಗ್ಗೆ ಆಸಕ್ತಿ ಇದೆಯೋ, ಅನುಕೂಲಗಳಿದೆಯೋ, ಅವಕಾಶಗಳಿದೆಯೋ ಅಂಥವರು ಆ ಪ್ರಯತ್ನವನ್ನು ಮಾಡಿ ಅನುಕೂಲ ಆಗ್ತಕ್ಕಂಥದ್ದು. ಮರಗೆಲಸ ಮಾಡ್ತಕ್ಕಂಥವ್ರಿಗೆ, ಕಾರ್ಪೆಂಟರ್ಸ್ಗೆ ಶುಭವಾದಂತಹ ದಿವಸ. ನಿಮ್ಮ ವೃತ್ತಿಯಲ್ಲಿ ಲಾಭ, ಜೊತೆಗೆ ನೀವು ಮಾಡಿದಂತಹ ಕೆಲಸಕ್ಕೆ ವಿಶೇಷವಾದಂತಹ ಗೌರವ, ಅಭಿಮಾನ, ಪ್ರೀತಿ, ಮತ್ತೆ ಮತ್ತೆ ಕೆಲಸದ ಅವಕಾಶಗಳು ಎಲ್ಲವೂ ಕೂಡ ನಿಮಗೆ ಸಿಕ್ಕುವಂಥದ್ದಾಗುತ್ತೆ. ವೈವಾಹಿಕ ಜೀವನದಲ್ಲಿ ಸಾಂಸಾರಿಕವಾಗಿ ಸ್ವಲ್ಪ ಮಟ್ಟಿಗೆ ಏರುಪೇರು ಸಾಧಾರಣವಾದಂತಹ ದಿವಸ ಅಂತ ಹೇಳಬೇಕಾದಂಥದ್ದು. ಸಣ್ಣ ಪುಟ್ಟ ವಿಚಾರಗಳಿಗೆ ಮನೆಯಲ್ಲಿ ಏನೋ ವಾಗ್ವಾದಗಳು ನಡೆಯುತ್ತೆ, ಆದರೆ ಸಮಾಧಾನದಿಂದ ಅದೆಲ್ಲವನ್ನು ಕೂಡ ಬಗೆಹರಿಸಿಕೊಳ್ಳಿಕ್ಕೆ ಅವಕಾಶಗಳು ಕೂಡ ಇರುತ್ತೆ. ಕೆಲಸದ ಗುಣಮಟ್ಟ ಚೆನ್ನಾಗಿರುತ್ತೆ, ಹಾಗಾಗಿ ಗೌರವ ಹೆಚ್ಚಾಗ್ತಕ್ಕಂಥದ್ದು. ಸಾಯಿಬಾಬಾರನ್ನ ಪ್ರಾರ್ಥನೆ ಮಾಡಿ, ಆ ಗುರುಗಳ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರಲಿ, ನಿಮಗೆ ರಕ್ಷಣೆಯಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ಮನಸ್ಸಿಗೆ ಅಸಮಾಧಾನ, ಇದನ್ನು ನೋಡಲೇಬೇಕಾದಂಥದ್ದು, ಅನುಭವಿಸಲೇಬೇಕಾದಂತಹ ಪರಿಸ್ಥಿತಿ ಇದ್ದೇ ಇರುತ್ತೆ. ವಿನಾಕಾರಣ ಸಮಯವನ್ನು ವ್ಯರ್ಥ ಮಾಡಬೇಡಿ. ಯಾವುದಾದ್ರೂ ಸಮಯ ಸಿಕ್ತು ಒಳ್ಳೆಯ ಕೆಲಸವನ್ನು ಮಾಡಿ, ಅಥವಾ ಬೇರೆಯವರ ಬಗ್ಗೆ ಮಾತಾಡ್ತಕ್ಕಂಥದ್ದನ್ನು ಬಿಡಿ ಅನ್ನುವಂಥದ್ದೆಲ್ಲ ಇಲ್ಲಿ ಗಣನೆಗೆ ಬರುವಂಥದ್ದು. ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಯಾಗ್ತಕ್ಕಂತಹ ಸೂಚನೆ, ಅನಗತ್ಯವಾದಂತಹ ಸಮಸ್ಯೆಗಳು ನಿಮಗೆ ಕಾಡತ್ತೆ. ಯಾವುದಾದ್ರೂ ಒಂದು ಸಮಸ್ಯೆ ಬಂತು ಅಂತಂದರೆ ನಾವು ಸ್ವಯಂಕೃತ ಏನಾದರೂ ತಪ್ಪನ್ನು ಮಾಡಿರಬೇಕು, ಇಲ್ಲ ಬೇರೆ ಯಾರೋ ಮಾಡಿದ್ದಕ್ಕೆ ನಾವು ತಲೆಯನ್ನು ಕೊಡಬೇಕಾದಂಥದ್ದು. ಹೀಗೆ ಸಮಸ್ಯೆಗಳು ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ಆದರೆ ಇದರಿಂದ ಏನೂ ಉಪಯೋಗ ಇಲ್ಲ. ವಿನಾಕಾರಣ ಸಂಬಂಧ ಪಡದೇ ಇರತಕ್ಕಂತಹ ವಿಚಾರದಲ್ಲಿ ಸಮಸ್ಯೆಯನ್ನು ಎದುರಿಸಬೇಕಾದಂತಹ ದಿವಸವಾಗತ್ತೆ. ಸಾಲಕ್ಕೆ ಸಿಗಹಾಕ್ಕೊಳ್ಬೇಕಾದಂತಹದ್ದು, ಸಾಲದ ವಿಚಾರದಲ್ಲಿ ಏನೋ ನಿಮಗೆ ತೊಂದರೆ ಹಿನ್ನಡೆ ಆಗ್ತಕ್ಕಂತಹ ಸೂಚನೆಗಳು. ದುಡ್ಡಿನ ವಿಚಾರದಲ್ಲಿ ವಿಳಂಬ ಬಹಳ ನಿಧಾನವಾಗುತ್ತೆ. ದುಡ್ಡು ಕಾಸಿನ ವಿಚಾರ ಬಂತು ಅಂತಾದರೆ ಆ ವ್ಯವಹಾರದಲ್ಲಿ ನಿಧಾನಕ್ಕೆ ಒಂದು ರೀತಿಯಲ್ಲಿ ನೀವು ಬೇಸತ್ತು ಹೋಗ್ತೀರಿ. ಅದು ನಿಮಗೆ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಮಾಡ್ತಕ್ಕಂಥದ್ದು. ಮಾರುತಿಯನ್ನು ಪ್ರಾರ್ಥನೆ ಮಾಡಿ, ಆ ಆಂಜನೇಯ ಸ್ವಾಮಿಯ ಅನುಗ್ರಹ ನಿಮ್ಮನ್ನು ಕಾಪಾಡಲಿ. ಶುಭವಾಗಿ. ಸಿಂಹರಾಶಿ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡ್ತಕ್ಕಂತಹ ನಿರ್ಧಾರಕ್ಕೆ ಮುಂದಾಗುವಂಥದ್ದಿದೆ. ಸಾಮಾಜಿಕವಾದಂತಹ ಜವಾಬ್ದಾರಿ ಹೆಚ್ಚಾಗತ್ತೆ. ಸಮಾಜಮುಖಿಯಾದಂತಹ ಕೆಲಸ, ನಿಮ್ಮ ನಾಯಕತ್ವ, ಜನ ನಿಮ್ಮನ್ನು ಆಶ್ರಯ ಮಾಡಿ ಮಾಡ್ತಕ್ಕಂತಹ ಕೆಲಸ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಮಾಡಬೇಕಾದಂತಹ ಕೆಲಸ, ಇವೆಲ್ಲವೂ ಕೂಡ ನಿಮ್ಮ ಪಾಲಿಗೆ ಗುರುತರವಾದಂತಹ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ತಕ್ಕಂತಹದ್ದು. ಬೆಲೆ ಬಾಳತಕ್ಕಂತಹ ವಸ್ತುವಿನ ಖರೀದಿ ಮಾಡೋದಕ್ಕೆ ಮನಸ್ಸನ್ನು ಮಾಡ್ತೀರಿ.
ಅದೆಲ್ಲ ಅವರವರ ಯೋಗ್ಯತಾನುಸಾರವಾಗಿ ನಡೆಯುತ್ತೆ ಅನ್ನುವಂಥದ್ದನ್ನು ಗಮನಿಸಬೇಕು. ಮಕ್ಕಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿ ಕುಟುಂಬ ಸದಸ್ಯರ ಆಸೆಗಳನ್ನು ಪೂರೈಸ್ತಕ್ಕಂಥದ್ದು. ಯಾವತ್ತೋ ಯಾವುದೋ ಆತುರದಲ್ಲೋ ಅಥವಾ ಇನ್ಯಾವುದೋ ಸಂದರ್ಭದಲ್ಲಿ ಕುಟುಂಬದ ಸದಸ್ಯರಿಗೆ ಮಾತನ್ನು ಕೊಟ್ಟಿರ್ತೀರಿ, ಭರವಸೆಯನ್ನು ಕೊಟ್ಟಿರ್ತೀರಿ, ಆದರೆ ಅದನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗಿರುತ್ತೆ. ಇವತ್ತು ಅದನ್ನು ಈಡೇರಿಸೋದಕ್ಕೆ ಸಮಯ ಬಂದಿದೆ ಅಂತ ಅರ್ಥ. ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ವಾತಾವರಣ ಇರುತ್ತೆ. ಉತ್ತಮವಾದಂತಹ ಕೆಲಸವನ್ನು ಮಾಡಿ ಸಮಾಜಕ್ಕೆ ನಿಮ್ಮಿಂದ ಒಳ್ಳೆಯ ಸಂದೇಶ ಹೋಗಲಿ ಅಂತಕ್ಕಂಥದ್ದು ಮುಖ್ಯವಾದಂಥದ್ದು. ಸದ್ಗುರು ದತ್ತಾತ್ರೇಯರನ್ನ ಪ್ರಾರ್ಥನೆ ಮಾಡಿ ಶಾರೀರಿಕವಾಗಿ ಮಾನಸಿಕವಾಗಿ ಇರತಕ್ಕಂತಹ ರೋಗಗಳು ದೂರವಾಗಿ ಸಮಾಜಮುಖಿಯಾದಂತಹ ಕೆಲಸವನ್ನ ಮಾಡೋದಕ್ಕೆ ಶಕ್ತಿ ಬರಲಿ ಅಂತ ಹೇಳಿ ಕೇಳ್ಕೊಳ್ಳಿ. ಶುಭವಾಗಿ. ಕನ್ಯಾ ರಾಶಿ, ಹಣಕಾಸಿನ ವಿಚಾರದಲ್ಲಿ ವಾದ ವಿವಾದಗಳನ್ನು ಮಾಡ್ಕೊಳ್ಬೇಡಿ. ನಿಮಗೆ ಬರಬೇಕಾದಂಥದ್ದು ಕೂಡ ಕೈ ತಪ್ಪಿ ಹೋಗುತ್ತೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕು. ಹಾಗೆ ವಿವಾದವನ್ನು ಮಾಡಿಕೊಂಡ್ರೆ ಹಕ್ಕಿನ ರೂಪದಲ್ಲಿ ನಿಮಗೆ ಬರಬೇಕಾದ್ದು ಕೂಡ ಏನೋ ಗೊಂದಲಮಯವಾಗಿ ತಪ್ಪಿ ಹೋಗ್ತಕ್ಕಂಥದ್ದು. ಪ್ರೇಮಿಗಳಿಗೆ ಬಹಳ ಶುಭವಾದಂತಹ ದಿವಸ ಇದು. ಕೆಲಸದ ಒತ್ತಡ ಹೆಚ್ಚಿಗೆ ಇರತಕ್ಕಂತಹ ದಿವಸ ಆದರೂ ಕೂಡ ನಿಮಗೆ ಒಂದಷ್ಟು ಮನಸ್ಸಿಗೆ ತೃಪ್ತಿ ಸಿಕ್ಕುವಂತಹ, ಸಮಾಧಾನ ಆಗ್ತಕ್ಕಂತಹ ಸಮಯಗಳಿರುತ್ತೆ. ಆರೋಗ್ಯದ ಬಗ್ಗೆ, ಅದರಲ್ಲೂ ಗಂಟಲು ನೋವಿಗೆ ಸಂಬಂಧಪಟ್ಟ ಹಾಗೆ ಕಿರಿಕಿರಿ ಆಗ್ತಕ್ಕಂಥದ್ದು, ಅದನ್ನು ಸರಿಪಡಿಸ್ಕೊಳ್ಳುವಂಥದ್ದು, ಮನೆಯವರ ಸಂಪೂರ್ಣವಾದಂತಹ ಸಹಕಾರ ಇರುತ್ತೆ. ಹಾಗಾಗಿ ನೀವು ಯೋಜನೆ ಮಾಡಿದಂತಹ ಕೆಲಸದಲ್ಲಿ 100ಕ್ಕೆ 50 ಭಾಗದಷ್ಟು ಕೆಲಸ ಆದಷ್ಟು ನಿಮಗೆ ಸಂತಸ ಆಗ್ತಕ್ಕಂಥದ್ದು. ಹಳೆಯ ಜಗಳ ಅಥವಾ ದ್ವೇಷ ಮತ್ತೆ ಮತ್ತೆ ಕಾಡುವಂಥದ್ದಿದೆ. ನೀವು ತಟಸ್ಥ ನೀತಿಯನ್ನು ಅನುಸರಿಸಿಬಿಟ್ರೆ, ಸುಮ್ಮನಾಗ್ಬಿಟ್ರೆ ಯಾವ ಜಗಳಕ್ಕೂ ಕೂಡ ಅವಕಾಶಗಳಾಗಲ್ಲ. ಆದರೆ ನೀವು ಹಾಗಿರಲ್ಲ. ಇದೇ ದೊಡ್ಡ ಸಮಸ್ಯೆ ಆಗ್ತಕ್ಕಂಥದ್ದು. ಶಿವಾರಾಧನೆಯನ್ನು ಮಾಡಿ ಶುಭವಾಗಿ. ತುಲಾರಾಶಿ, ವಿವಾದಿತ ವಿಚಾರಗಳು ಇತ್ಯರ್ಥವಾಗ್ತಕ್ಕಂತಹ ಸೂಚನೆಗಳಿದೆ. ಹಾಗಾಗಿ ಆ ವಿಷಯಗಳಲ್ಲಿ ಸರಿಯಾದಂತಹ ಮಾಹಿತಿಯನ್ನ, ಕಾನೂನಾತ್ಮಕವಾದಂತಹ ವಿಚಾರಗಳನ್ನು ತಿಳಿದು ಪ್ರಯತ್ನವನ್ನು ಮಾಡಿ ಯಶಸ್ಸು ನಿಮ್ಮದಾಗಲಿ. ಮನೆಯಲ್ಲಿ ಏನಾದರೂ ಕಳ್ಳತನ ಆಗಬಹುದು ಅಥವಾ ಯಾವುದೋ ವಸ್ತು ಕಾಣೆಯಾಗುವಂಥದ್ದು, ಇಟ್ಟ ಸ್ಥಳದಲ್ಲಿ ಇಲ್ಲದೇ ಇರತಕ್ಕಂಥದ್ದು, ಆ ಕ್ಷಣದಲ್ಲಿ ಅಥವಾ ಬೇಕಾದಂತಹ ಸಮಯದಲ್ಲಿ ಆ ವಸ್ತು ನಿಮ್ಮ ಕೈ ಸೇರದಲೇ ಬಹಳ ಬೇಸರವಾಗ್ತಕ್ಕಂಥದ್ದು, ಕೋಪ ಬರುವಂಥದ್ದಾಗತ್ತೆ. ವಿವಾಹದ ವಿಚಾರಗಳು ಮನೆಯಲ್ಲಿ ಪ್ರಸ್ತಾಪಕ್ಕೆ ಬರುತ್ತೆ. ಹಣದ ವಿಚಾರವಾಗಿ ಮನಸ್ತಾಪಗಳಾಗತ್ತೆ. ಹಣದ ಲೆಕ್ಕಾಚಾರ ಇತ್ಯಾದಿಗಳು ಬಂದಾಗ ಮನಸ್ಸಿಗೆ ಮನಸ್ಸು ಹೊಂದಾಣಿಕೆ ಆಗದಲೇ ಮನೆಯಲ್ಲಿ ವೈಮನಸ್ಯ ಬೆಳೀತಕ್ಕಂಥದ್ದಾಗತ್ತೆ. ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಅವಕಾಶಗಳಿದೆ. ಆದರೆ ಯಾವುದೇ ಕೆಲಸಗಳಿರಲಿ ಅಥವಾ ಯಾವುದೇ ಯೋಚನೆಗಳಿರಲಿ, ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿರಬೇಕು. ಸಕಾಲದಲ್ಲಿ ಆ ಪ್ರಯತ್ನವನ್ನು ನಾವು ಮಾಡಬೇಕಾದಂಥದ್ದಿರುತ್ತೆ. ರಾಜಕಾರಣಿಗಳಿಗೆ ಉತ್ತಮವಾದಂತಹ ವಾತಾವರಣ. ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಆಂಜನೇಯ ಸ್ವಾಮಿಯಿಂದ ಆ ರೀತಿಯ ಒಂದು ಧೈರ್ಯ ಸಾಹಸದ ಮನಸ್ಸು ನಿಮ್ಮದಾಗಲಿ. ಶುಭವಾಗಲಿ.
ವೃಶ್ಚಿಕ ರಾಶಿ ವಿವಾದಿತ ವಿಚಾರಗಳು ಇತ್ಯರ್ಥವಾಗ್ತಕ್ಕಂಥದ್ದು. ಯಾವುದೋ ಒಂದು ಸಮಸ್ಯೆ ಗೊಂದಲ ಆಗಿರುತ್ತೆ ಹಿಂದೆ ಯಾವತ್ತೋ ಏನೋ ಆಡಿದಂತಹ ಮಾತಿನಿಂದ ಅಥವಾ ವ್ಯವಹಾರದಿಂದ, ಆದರೆ ಇವತ್ತು ಅದಕ್ಕೆ ಉತ್ತಮವಾದಂತಹ ತಿರುವು ಪರಿವರ್ತನೆ ಆಗಿ ನಿಮಗೆ ಶುಭವನ್ನು ಸೂಚಿಸ್ತಕ್ಕಂಥದ್ದು. ಆದರೆ ಯಾರ ಜೊತೆಯಲ್ಲೂ ಕೂಡ ಜಗಳವನ್ನು ಮಾಡಿಕೊಳ್ಬೇಡಿ. ಇವತ್ತು ಮಾಡ್ತಕ್ಕಂತಹ ಜಗಳ ದ್ವೇಷವಾಗಿ ಪರಿಣಮಿಸುತ್ತೆ, ಶಾಶ್ವತವಾಗಿ ಆ ದ್ವೇಷವನ್ನು ಎದುರಿಸ್ತಾ ಇರಬೇಕಾಗತ್ತೆ. ಇದೆಲ್ಲ ಗ್ರಹಗತಿಯ ಪ್ರಭಾವ ಅಂತ ಹೇಳಿ ಭಾವಿಸಿದಾಗ, ತಿಳಿದಾಗ ಮಾತ್ರ ಅರ್ಥವಾಗ್ತಕ್ಕಂಥದ್ದು. ಹಣದ ಸಹಾಯ ನಿಮಗೆ ನೀವಿರುವಲ್ಲಿಗೆ ಬರುತ್ತೆ ಅಂತ ಅರ್ಥ. ಅದೃಷ್ಟದ ಬಾಗಿಲು ನಿಮಗೆ ತೆಗೆಯುವಂತಹ ಸಮಯ ಅಂತ ಹೇಳಿ ಭಾವಿಸಿ ಓದಿನ ಬಗ್ಗೆ ಇರತಕ್ಕಂತಹ ಗೊಂದಲವನ್ನು ವಿದ್ಯಾರ್ಥಿಗಳು ದೂರ ಮಾಡಿಕೊಳ್ಬೇಕು. ಸರಿಯಾದಂತಹ ರೀತಿಯಲ್ಲಿ ಅಧ್ಯಯನ ಕ್ರಮವನ್ನು ಅನುಸರಿಸಬೇಕು ಅನ್ನುವಂಥದ್ದು. ಸಾಲದ ವಿಚಾರ ಬೇಡ, ನೀವು ಸಾಲ ಮಾಡೋದು ಬೇಡ, ಯಾರಿಗೂ ಸಾಲದ ವಿಚಾರಕ್ಕೆ ಸಹಿ ಹಾಕುವಂಥದ್ದು, ಜವಾಬ್ದಾರಿಯನ್ನು ಹೊತ್ತುಕೊಳ್ತಕ್ಕಂತಹದ್ದು ಏನೂ ಕೂಡ ಬೇಡ ಅಂತ ಅರ್ಥ. ನಿಮ್ಮ ಗುರಿ ಸಾಧನೆಯ ಬಗ್ಗೆ ಗಮನ ಇರಬೇಕು. ಯಾವ ಉದ್ದೇಶವನ್ನು ನೀವು ಇಟ್ಕೊಂಡಿದ್ದೀರಿ, ಯಾವ ಕಾರ್ಯಸಾಧನೆ ನಿಮಗೆ ಆಗಬೇಕಾಗಿದೆ, ಅದರ ಬಗ್ಗೆ ಗಮನವನ್ನು ಹೆಚ್ಚು ಮಾಡಿಕೊಳ್ಳಿ ಅಂತಕ್ಕಂಥದ್ದು. ಸಹೋದ್ಯೋಗಿಗಳಿಂದ ತೊಂದರೆಯಾಗತ್ತೆ. ನಿಮ್ಮ ದೌರ್ಬಲ್ಯವನ್ನು ಅಥವಾ ನಿಮ್ಮ ಸಮಯವನ್ನು, ನಿಮ್ಮ ಆತುರವನ್ನು ಕಾಯ್ತಾ ಇರ್ತಾರೆ. ನಿಮಗೆ ಕೆಟ್ಟದನ್ನು ಮಾಡಿ ಅವರು ಸಂತೋಷವನ್ನು ಪಡ್ತಾರೆ ಅಂತಕ್ಕಂಥದ್ದು. ಸರಸ್ವತೀ ದೇವಿಯನ್ನು ಪ್ರಾರ್ಥನೆ ಮಾಡಿ. ವಿದ್ಯಾ ಪ್ರತಿಬಂಧಕವಾದಂತಹ ದೋಷಗಳು ಏನೇ ಇದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಅದರಿಂದ ಮುಕ್ತಿ ಸಿಕ್ಕಲಿ, ವಿದ್ಯಾ ಕ್ಷೇತ್ರದಲ್ಲಿ ಅನುಕೂಲವಾಗಲಿ, ಶುಭವಾಗಲಿ. ಧನುರ್ರಾಶಿ ವಿದ್ಯಾರ್ಥಿಗಳಿಗೆ ಬಹಳ ಶುಭ ಇರತಕ್ಕಂತಹ ದಿವಸ. ಓದಿಗೆ ಬೇಕಾದಂತಹ ಧನ ಸಹಾಯ ಅಗತ್ಯ ಇರತಕ್ಕಂಥವರಿಗೆ ದೊರೆಯುವಂಥದ್ದು. ನಿಮ್ಮ ವಿದ್ಯಾ ಕ್ಷೇತ್ರದಲ್ಲಿ ಹಣದ ಅಭಾವದಿಂದ ಏನೋ ಕುಂಠಿತವಾಯಿತು ಅಂತ ಹೇಳಿ ಹೇಳುವ ಹಾಗಿಲ್ಲ, ಅದು ಕಾರಣ ಅಲ್ಲ, ಅದಕ್ಕೆ ಪೂರಕವಾದಂತಹ ಧನ ಸಹಾಯ ನಿಮಗೆ ಆಗುತ್ತೆ ಅಂತ ಅರ್ಥ. ನಿಮ್ಮ ಗುರಿ ಸಾಧನೆಯ ಬಗ್ಗೆ ನಿಮಗೆ ಒಲವಿರ್ತಕ್ಕಂಥದ್ದು, ನಾನು ಇದನ್ನು ಮಾಡಲೇಬೇಕು, ನನ್ನ ಭವಿಷ್ಯ ಹೀಗೇ ಆಗಬೇಕು ಅನ್ನುವಂತಹ ಒಲವೇನಿದೆ, ಆ ಒಂದು ವಿಶ್ವಾಸ ಏನಿದೆ, ಅದು ನಿಮಗೆ ಉತ್ತಮವಾದಂತಹ ಮನಸ್ಥಿತಿಗೆ ಕಾರಣವಾಗತ್ತೆ. ಸ್ನೇಹಿತರ ಸಹಕಾರ, ಸ್ನೇಹಿತರಿಂದ ಆಗತಕ್ಕಂತಹ ಸಹಾಯ, ಇದೆಲ್ಲವೂ ಕೂಡ ನಿಮಗೆ ಸಮಾಧಾನವನ್ನು ಕೊಡುತ್ತೆ. ಕುಟುಂಬದಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ ಇರ್ತಕ್ಕಂತಹ ದಿವಸ, ನವದಂಪತಿಗಳಿಗೆ ಶುಭವಾದಂತಹ ದಿವಸ ಅಂತ ಹೇಳಿ ಹೇಳಬೇಕಾದಂತಹದ್ದು. ಲಕ್ಷ್ಮೀ ನರಸಿಂಹನನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಮಕರ ರಾಶಿ ಅಧಿಕವಾದಂತಹ ತಿರುಗಾಟ, ಸುಮ್ಮನೆ ಸುತ್ತತಕ್ಕಂತಹದ್ದು, ಇದರಿಂದ ಬೇಸರವಾಗುತ್ತೆ. ಆದರೆ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಮನಸ್ಸು ಕೇಳೋದಿಲ್ಲ. ಆದರೆ ಯಾವುದೇ ರೀತಿಯ ಅನುಕೂಲ ಇಲ್ಲದೆ ಸುಮ್ಮನೆ ತಿರುಗಾಟವನ್ನು ಮಾಡ್ತಾ ಇರಬೇಕಾದಂಥದ್ದು. ಆದಾಯ ಕಡಿಮೆ, ಖರ್ಚು ಹೆಚ್ಚು.
ಇದು ದೊಡ್ಡದಾದಂತಹ ಸಮಸ್ಯೆ ಆಗುತ್ತೆ. ಆರೋಗ್ಯದಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದು, ಪ್ರೇಮಿಗಳಿಗೆ ತೊಂದರೆಯಾಗ್ತಕ್ಕಂಥದ್ದು, ಪರಸ್ಪರವಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳದಲೆ ಒಬ್ಬರಿಗೊಬ್ಬರು ಸರಿಯಾದಂತಹ ರೀತಿಯಲ್ಲಿ ನಿಮ್ಮ ಮಾತುಗಳನ್ನು, ನಿಮ್ಮ ವಿಚಾರಗಳನ್ನು ಚರ್ಚೆ ಮಾಡ್ದಲೇ ತೊಂದರೆಯನ್ನು ಮಾಡ್ಕೊಳ್ತೀರಿ. ಮನೆಯ ಅವ್ಯವಸ್ಥೆ ಕೋಪಕ್ಕೆ ಕಾರಣವಾಗುತ್ತೆ. ತಾಳ್ಮೆ ಇರಬೇಕು. ಮನೆಯಲ್ಲಿ ನೀವು ಕೂಡ ಒಬ್ಬ ಸದಸ್ಯರು, ಅಲ್ಲಿ ಆಗತಕ್ಕಂತಹ ವ್ಯತ್ಯಯಗಳನ್ನು ಸರಿಪಡಿಸಬೇಕಾದಂತಹ ಜವಾಬ್ದಾರಿ ನಿಮಗೂ ಕೂಡ ಇರುತ್ತೆ ಅನ್ನುವಂಥದ್ದನ್ನು ಮರಿಬಾರ್ದು. ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವ. ಕುಂಭರಾಶಿ, ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ. ನಿಮಗೆ ಸರ್ವಾಂಗೀಣವಾದಂತಹ ಅಭಿವೃದ್ಧಿಗೆ ಅವಕಾಶವಾಗುತ್ತೆ. ನಿಮ್ಮ ಯಶಸ್ಸು ಹಿರಿಯರ ಆಶೀರ್ವಾದದಲ್ಲಿದೆ ಅನ್ನುವಂತಹ ಭಾವನೆ ನಿಮಗೆ ಗೊತ್ತಾಗಬೇಕು, ಇರಬೇಕು. ಬೇರೆಯವರಿಗೆ ಸಹಾಯ ಮಾಡೋದರಿಂದ ಜನಪ್ರಿಯರಾಗ್ತೀರಿ, ಹೆಸರನ್ನು ಗಳಿಸ್ತೀರಿ. ನಮಗೇನಾದರೂ ಸಹಾಯದ ಅವಶ್ಯಕತೆ ಇದೆ ಅಂತಂದರೆ ಆ ವ್ಯಕ್ತಿ ಹತ್ರ ಹೋಗಬೇಕು, ಹೋಗಬಹುದು ಅನ್ನುವಂತಹ ಭಾವನೆ ನಿಮ್ಮ ಪರವಾಗಿ ಜನರಲ್ಲಿ ಮೂಡ್ತಕ್ಕಂಥದ್ದಾಗತ್ತೆ. ಬಂಧುಗಳು ಮನೆಗೆ ಬರುವುದರಿಂದ ಸಂತೋಷ ಹೊಂತೀರಿ. ನಿಮ್ಮ ಗುರಿ ಸಾಧನೆಯ ಬಗ್ಗೆ, ನಿಮ್ಮ ಯೋಜನೆಗಳ ಬಗ್ಗೆ, ನಿಮಗಿರ್ತಕ್ಕಂತಹ ಕಾಳಜಿಯ ಬಗ್ಗೆ ಎಲ್ಲ ನೀವು ಹೇಳ್ಕೊಳ್ತಕ್ಕಂಥದ್ದು. ಅದಕ್ಕೆ ಜನ ಬೇಕಲ್ಲ, ಅದು ಸಂತೋಷವನ್ನು ಕೊಡ್ತಕ್ಕಂಥದ್ದು. ನಿಮ್ಮ ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು ಗ್ರಹಗತಿಯ ದೃಷ್ಟಿಯಿಂದ ಅದೇ ರೀತಿಯ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅನ್ನುವಂಥದ್ದು. ಹೊಸ ತಂತ್ರಜ್ಞಾನದ ಕಡೆಗೆ ಮನಸ್ಸು ಬಾಗುವಂಥದ್ದು. ಸಮಾಜದಲ್ಲಿ ಇಷ್ಟೊಂದು ತಂತ್ರಜ್ಞಾನ ಮುಂದುವರೆದಿದೆ, ನಾನೂ ಕೂಡ ಅದರ ಉಪಯೋಗವನ್ನು ಪಡ್ಕೊಂಡು ನನ್ನ ಸ್ವಾರ್ಥಕ್ಕೆ ಏನಾದರೂ ಮಾಡಿಕೊಳ್ಬೇಕು ಅನ್ನುವಂತಹ ಭಾವನೆ. ಮನೆಯಲ್ಲಿ ದಾಂಪತ್ಯದಲ್ಲಿ ಮುಕ್ತವಾಗಿ ಮಾತಾಡಬೇಕು. ಸಾಂಸಾರಿಕವಾಗಿರತಕ್ಕಂತಹ ಸಮಸ್ಯೆಗಳು ದೂರವಾಗಬೇಕು ಅಂತಂದರೆ ಮುಕ್ತವಾಗಿ ಕೂತು ಮಾತಾಡಿ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು. ಗೊಂದಲಗಳ ನಿವಾರಣೆಯಾಗಬೇಕು. ಸ್ಪಷ್ಟತೆ ಅಂತಕ್ಕಂಥದ್ದು ಸಾಂಸಾರಿಕವಾಗಿ ಇರಬೇಕಾದಂಥದ್ದು. ಅನುಮಾನಕ್ಕೆ ಅವಕಾಶಗಳಾಗಬಾರದು. ಎಲ್ಲಿ ಅನುಮಾನ ಇದೆಯೋ ಆ ವಿಷಯದಿಂದ ದೂರ ಉಳಿತಕ್ಕಂಥದ್ದು. ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಕಾನೂನಾತ್ಮಕವಾದಂತಹ ವಿಚಾರಗಳಿಂದ ನಿಮಗೆ ಜಯ ಸಿಕ್ಕುವ ಸಾಧ್ಯತೆಗಳಿದೆ. ಗೊಂದಲಗಳಿಂದ ಮುಕ್ತರಾಗ್ತೀರಿ. ಏನೋ ಸಮಸ್ಯೆಗಳಿರುತ್ತೆ, ಆ ಸಮಸ್ಯೆಗಳೆಲ್ಲ ನಿಮ್ಮಿಂದ ದೂರವಾಗ್ತಕ್ಕಂಥದ್ದಾಗುತ್ತೆ. ಮನೆಯಲ್ಲಿ ಒಂದು ರೀತಿಯ ಸಂತೋಷದ ವಾತಾವರಣ, ಬಹಳ ದಿನಗಳ ನಂತರದಲ್ಲಿ ಈ ರೀತಿಯ ಉತ್ಸಾಹ ಸಂತೋಷ ಮನೆಯಲ್ಲಿ ಕಾಣುವಂಥದ್ದು ಅಂತ ಹೇಳಬೇಕಾದ್ದು. ಹಣದ ವಿಚಾರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಕ್ಕುವಂಥದ್ದು. ದೊಡ್ಡ ಪ್ರಮಾಣದ ಲಾಭವೋ ಉಳಿತಾಯವೋ ಆಯಿತು ಅಂತ ಹೇಳುವ ಹಾಗಿಲ್ಲ.
ಕೊನೆಯ ಪಕ್ಷ ಆಗ್ತಕ್ಕಂತಹ ನಷ್ಟವನ್ನು ದಾಟಿ ನಿಮ್ಮದೇ ಆದಂತಹ ರೀತಿಯಲ್ಲಿ ಜೀವಿಸ್ತಕ್ಕಂತಹ ಅಥವಾ ಕುಟುಂಬ ನಿರ್ವಹಣೆಯನ್ನು ಮಾಡ್ತಕ್ಕಂತಹ ಯೋಗ ಈ ದಿವಸ ಒದಗತ್ತೆ. ವ್ಯಾಪಾರದಲ್ಲಿ ಅನುಕೂಲವಾಗ್ತಕ್ಕಂಥದ್ದು, ಕೆಲಸ ಅಥವಾ ವೃತ್ತಿಯಲ್ಲಿ ಬೇರೆಯವರ ಸಹಕಾರ ಪರಿಪೂರ್ಣವಾಗಿ ಸಿಕ್ಕುವಂಥದ್ದಾಗತ್ತೆ. ಹೊಸ ಆಲೋಚನೆಗಳಿಗೆ ಬಹಳ ಶುಭವಾದಂತಹ ದಿವಸ. ಮುಂಬರುವ ದಿನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಯಾವುದಾದ್ರೂ ಒಂದು ಯೋಜನೆಯನ್ನು ನಾವು ರೂಪಿಸಬೇಕು, ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತಾದರೆ ಅಂತಹ ಉತ್ತಮವಾದಂತಹ ಯೋಚನೆಗೆ ಬಹಳ ಉತ್ತಮವಾದಂತಹ ಸಮಯ ಇದು ಅಂತ ಹೇಳಿ ಹೇಳಬೇಕು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ.